ಈ ಸೌಜನ್ಯ ಹೋರಾಟವನ್ನು ಮೊದಲು ಪ್ರಾರಂಭ ಮಾಡಿದ್ದು ಜನವಾದಿ ಮಹಿಳಾ ಸಂಘಟನೆ. ನಮ್ಮ ಜನವಾದಿ ಮಹಿಳಾ ಸಂಘಟನೆಯವರು ಮೊದಲು ಬೆಳ್ತಂಗಡಿಗೆ ಬಂದು ಅಲ್ಲಿ ದೊಡ್ಡ ಸಮಾವೇಶವನ್ನು ಮಾಡಿ ಆನಂತರ ಇಡೀ ಊರೂರು ಸುತ್ತಿ ಅಲ್ಲಿ ಜನರನ್ನು ಸಂಘಟಿಸಿದ್ದು ಜನವಾದಿ ಮಹಿಳಾ ಸಂಘಟನೆ. ಮೊದಲ FIR ಕೂಡ ಆಗಬೇಕು ಅಂತ ಪೊಲೀಸರು ಸಿದ್ಧತೆಯನ್ನು ಮಾಡಿಕೊಂಡಿದ್ದು ಕೂಡ ಜನವಾದಿ ಮಹಿಳಾ ಸಂಘಟನೆ ವಿರುದ್ಧನೇ. ಸೊ ಇವತ್ತು ಜನವಾದಿ ಮಹಿಳಾ ಸಂಘಟನೆಯ ದೇವಿಯವರು ನಮ್ಮ ಜೊತೆ ಇದ್ದಾರೆ. ಅವರು ಒಂದೆರಡು ಮಾತಾಡ್ಬೇಕು.
ಸ್ನೇಹಿತರೆ, 13 ವರ್ಷಗಳ ಹಿಂದೆ ಸೌಜನ್ಯ ನ್ಯಾಯ ಸಿಗಬೇಕು, ಅಲ್ಲಿರ್ತಕ್ಕಂಥ ಮಾವುತ ಇರ್ಬೋದು, ಪದ್ಮಲತಾ ಪ್ರಕರಣಗಳು, ಸಾಕಷ್ಟು ಪ್ರಕರಣಗಳು ನಡೆದಂಥ ಸಂದರ್ಭದಲ್ಲಿ ಸಾಕಷ್ಟು ಅಲ್ಲಿರ್ತಕ್ಕಂಥ ಯುವಜನ ಸಂಘಟನೆಗಳು, ಕಮ್ಯುನಿಸ್ಟು ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಧ್ವನಿ ಎತ್ತನೇ ಬಂದಿದೆ. ಆ ಧ್ವನಿ ಎತ್ತಿದಾಗ ಅತಿ ಹೆಚ್ಚು ಧ್ವನಿ ಎತ್ತಂಥದ್ದು ಸೌಜನ್ಯ ಪ್ರಕರಣ. ಇದಾದ ನಂತರದಲ್ಲಿ ನಮ್ಮ ಮಹಿಳಾ ಸಂಘಟನೆಗಳು ಆ ಸಂದರ್ಭದಲ್ಲಿ ಸಾಕಷ್ಟು ಹಳ್ಳಿಗಳನ್ನು ಸುತ್ತಿ ಕೊಲೆ ಬೆದರಿಕೆಗಳು, ಅವ್ರನ್ನೆಲ್ಲರನ್ನೂ ಊರಿಂದ ಆಚೆಗೋಡಿಸುವಂಥ ಕೆಲಸಗಳೆಲ್ಲನೂ ಮಾಡಿದಾಗ್ಲೂ ಅದರಿಂದ ಯಾವುದೇ ಕಾರಣಕ್ಕೂ ಅಲ್ಲಿರ್ತಕ್ಕಂಥ DYFI ಸಂಘಟನೆ ಎಲ್ಲರೂ ಜೊತೆ ಸೇರಿ ಅದನ್ನು ಎದುರ್ದನೆ ಆ ಹೋರಾಟವನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಆಯಿತು. ಕಳೆದ 1 ವರ್ಷಗಳ ಹಿಂದೆ ನಾವೆಲ್ಲರೂ ಬೆಂಗಳೂರಿನಲ್ಲಿ ಆ ದೊಡ್ಡ ಮಟ್ಟದ ಸಮಾವೇಶವನ್ನು ಮಾಡಿ ಅದು ಹಳ್ಳಿಗಳಲ್ಲಿ, ಗ್ರಾಮೀಣ ಭಾಗದೊಳಗಡೆ ಸಾಮಾನ್ಯ ಜನರೂ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನುವಂಥ ರೀತಿಯಲ್ಲಿ ಮಾತನಾಡಲಿಕ್ಕೆ ಪ್ರಾರಂಭ ಮಾಡಿದ್ದು. ಮೊನ್ನೆ ಇವತ್ತು ಆ ಯೂಟ್ಯೂಬ್ನಲ್ಲಿ ವಿಡಿಯೋ ನೋಡಿ ಒಬ್ಬ ಹಳ್ಳಿ ಹೆಣ್ಣುಮಗಳು ಅವಳ ಮಗ ಏನೋ ತೋರಿಸಿದ್ರಂತೆ, ಅಮ್ಮ ನೀನು ಹೋರಾಟಕ್ಕೆ ಹೋಗಿದ್ದಲ್ಲ ಅವ್ವ, ಆ ಹೋರಾಟದಲ್ಲಿ ಏನವತ್ತು ಮಹಿಳಾ ಸಂಘಟನೆಯವ್ರು ಬಂದು ಇಡೀ ಕತೆಗಳನ್ನು ಏನು ಹೇಳಿದ್ರೋ ಹೇಳಿ ನೀವು ಹೆಂಗೆ ಬೆಳ್ತಂಗಡಿಗೆ ಹೋಗಿದ್ರೋ ಆ ಕತೆ ಪೂರ್ತಿ ಯೂಟ್ಯೂಬ್ನಲ್ಲಿ ಬಂದಿದೆ, ಹಂಗಾಗಿ ನೋಡು ಅಂತೇಳಿ ತೋರಿಸಿದಾಗ ಸಾಕಷ್ಟು ಜನ ಹೆಣ್ಮಕ್ಳುಗಳು, ಜನರು ಆ ಯೂಟ್ಯೂಬ್ನಲ್ಲಿ ನೋಡಿರ್ತಕ್ಕಂಥ ಸತ್ಯ ಘಟನೆಗಳು, ಅವತ್ತು ನೀವು ಮಾತಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಎರಡು ಒಂದೇ ಇದೆ. ಹಂಗಾಗಿ ಆ ಹೆಣ್ಣು ಮಗಳು ನ್ಯಾಯ ಸಿಗಬೇಕು ಅನ್ನುವಂಥದ್ದನ್ನೇ ಯಾಕೆ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಯಾಕೆ ಇಂಥ ಅನ್ಯಾಯಗಳು ನಡೆದ್ರೂ ಸುಮ್ಮನೆ ಇದೆ ಅನ್ನುವಂಥ ಮಾತುಗಳನ್ನು ಇವತ್ತು ಹಳ್ಳಹಳ್ಳಿಗಳಲ್ಲಿ ಮಾತಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನು ಖುಷಿ ಪಡಬೇಕಾದಂಥ ವಿಷಯನೇ. ಯಾಕೆಂದ್ರೆ ಅಂದಿನ 13 ವರ್ಷಗಳ ಹಿಂದೆ ಇದ್ದಂಥ ಗೃಹ ಸಚಿವರು, ಈಗಿರ್ತಕ್ಕಂಥ ಗೃಹ ಸಚಿವರು ಯಾಕೆ ಪೊಲೀಸ್ ಇಲಾಖೆಯನ್ನ ಮುಂದೆ ಬಿಟ್ಟು ಅವರು ದೇವ್ರಿಗೆ ಎದುರ್ತಾ ಇದ್ದಾರೋ ವ್ಯಕ್ತಿಗೆ ಎದುರ್ತಾ ಇದ್ದಾರೋ ನಮಗೆ ಗೊತ್ತಾಗ್ತಾ ಇಲ್ಲ. ಆದರೆ ಯಾರಿಗಾದ್ರೂ ಎದುರ್ಲಿ, ಆದರೆ ನಮಗೆ ಸಿಗಬೇಕಾಗಿರ್ತಕ್ಕಂಥದ್ದು ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಅಲ್ಲಿರ್ತಕ್ಕಂಥ ಅಸಹಜ ಸಾವುಗಳನ್ನು ತನಿಖೆ ನಡೆಸಬೇಕು ಅನ್ನುವಾಗ್ಲೂ ಆ ಒಂದು ನ್ಯಾಯ ಸಿಕ್ಕಿಲ್ಲ. ಹಂಗಾಗಿ ಈ ನಾಡಿನ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಬುದ್ಧಿಜೀವಿಗಳು, ಹೋರಾಟಗಾರರು ನಿರಂತರವಾಗಿ ಧ್ವನಿ ಎತ್ತನೇ ಇದ್ರೂ ಒಂದು ಸಭೆ ಮಾಡಲಿಕ್ಕೆ ನಮಗೆ ಅವಕಾಶಗಳು ಕೊಡ್ತಾ ಇಲ್ಲ. ಪ್ರೊಟೆಸ್ಟ್ ಮಾಡ್ತಕ್ಕಂಥದ್ದನ್ನ ಬಗ್ಗೆ ಅವರು ತಡೆ ಕೊಡ್ತಕ್ಕಂಥದ್ದು, ಇದೆಲ್ಲ ನಡೆಯುವಂಥ ಸಂದರ್ಭದಲ್ಲಿ ಮುಂದಿನ ನಡೆ ಇವತ್ತು ನಮ್ಮ ಸರ್ಕಾರ ನಮ್ಮ ಜನಪರವಾಗಿದೆ ಅಂತ ಅನ್ಕೊಳ್ತಾ ಇದೀವಿ. ಆದರೆ ಜನಪರವಾಗಿರ್ತಕ್ಕಂಥ ಸರ್ಕಾರ ಕೊಲೆಗಡುಕರಿಗೆ ಮತ್ತೆ ಅತ್ಯಾಚಾರಿಗಳಿಗೆ ಎಲ್ಲೋ ಒಂದ್ ಕಡೆ ಹಿಂಬಾಗಿಲಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ನಮ್ಮ ಕಣ್ಣಿಗೆ ರಾಚ್ತಾ ಇರ್ತಕ್ಕಂಥ ನಮಗೆ ಗೊತ್ತಿದೆ. ಇಂತಹ ಸಂದರ್ಭದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟವನ್ನ ಮತ್ತಷ್ಟು ಮುಂದಕ್ಕೆ ತಗೊಂಡೋಗ್ಬೇಕಾದ್ರೆ ರಾಜ್ಯ ಮಟ್ಟದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಎಲ್ಲ ಆ ಸಂಘ ಸಂಸ್ಥೆಯವರು ಮತ್ತೆ ಪ್ರಗತಿಪರ ಚಿಂತಕರು, ಸಾಹಿತಿಗಳನ್ನು ಎಲ್ಲರನ್ನೂ ಒಳಗೊಂಡಂಗೆನೆ ಸರ್ಕಾರದ ಸಂಬಂಧಪಟ್ಟಂತ ಗೃಹ ಸಚಿವರು ಬೇಕಾದ್ರೆ ಒಳಗೊಂಡಂಗೆನೆ ಏನಾದ್ರೂ ನಿಮ್ಮ ಇದಕ್ಕೆ ಅಭಿಪ್ರಾಯಗಳನ್ನು ಯಾಕೆ ಕಣ್ಮುಚ್ಚಿ ಕುಂತಿದ್ದೀರಾ ಅನ್ನುವಂಥದ್ದನ್ನ ನಾವು ನೇರ ಒಂದು ಸಂಘರ್ಷವನ್ನು ನಡೆಸಬೇಕಾಗುತ್ತೆ ಅನ್ನುವಂಥದ್ದನ್ನ ಮಾತನ್ನ ಹೇಳ್ತಾ ಎಲ್ಲರೂ ಸೇರಿ ಒಂದು ಅಭಿಪ್ರಾಯಕ್ಕೆ ಬರೋಣ. ನನಗನ್ಸುತ್ತೆ ಮೊದಲನೇ ಬಾರಿಗೆ ಈಗ ಒಂದು ರಾಜ್ಯ ಮಟ್ಟದಲ್ಲಿ ಏನಾದರೂ ಒಂದು ಇನ್ನೊಂದಷ್ಟು ಒಂದು ವಿಷಯಗಳನ್ನ ಇಟ್ಕೊಂಡು ಒಂದು ಹೋರಾಟವನ್ನ ರೂಪಿಸ್ಬೋದಾ, ಸಮಾಲೋಚನಾ ಸಭೆಗಳನ್ನ ಮಾಡ್ಬೋದಾ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ ಇರ್ತದೆ.